ನೋಡಿ ನಾವೆಲ್ಲ ಹಿಂದೂಗಳೇ ನಮ್ಮ ಶಬ್ದಗಳನ್ನ ಶಬ್ದಶ ನೀವು ಅರ್ಥ ಮಾಡ್ಕೋಬೇಕು ನಾವೆಲ್ಲ ಹಿಂದೂಗಳೇ ಅದರಲ್ಲಿ ಹಿಂದೂ ಅಂದ್ರೆ ಈಗಾಗ್ಲೇ ನಾವು ಹೇಳಿದ್ದೇವೆ ಅದೊಂದು ಮಹಾಸಾಗರ ಆ ಮಹಾಸಾಗರದಲ್ಲಿ ಅನೇಕ ನದಿಗಳು ಬಂದು ವಿಲೀನ ಆಗಿದಾವೆ ಕೆಲವು ಮೋಡಗಳಾಗಿ ಮಳೆ ಆಗಿ ಅವು ನದಿಯಾಗಿ ಹರಿದು ಹೋಗಿದಾವೆ ಹರಿತಾ ಇದ್ದಾವೆ ಮತ್ತೆ ಕೊನೆಗೆ ಬಂದು ಎಲ್ಲಿ ಲೀನ್ ಆಗ್ತವೆ ಆ ಮಹಾ ಸಮುದ್ರದೊಳಗೆ ಮಹಾಸಾಗರದೊಳಗೆ ವಿಲೀನ ಆಗ್ತವೆ ಹಾಗೆ ಹಿಂದೂ ಅನ್ನೋದೊಂದು ಮಹಾಸಾಗರ ಅದರಲ್ಲಿ ಬೌದ್ಧ ಜೈನ ಸಿಖ್ ವೀರಶೈವ ಲಿಂಗಾಯತ ವೈಷ್ಣವ ಇವೆಲ್ಲ ಒಂದೊಂದು ನದಿಗಳು ಆಯಾಯ ಕಾಲಘಟ್ಟದಲ್ಲಿ ಆಯಾ ಸಮಯದಲ್ಲಿ ಆ ಮಹಾತ್ಮರು ಬಂದ್ರು ಅವರು ವಿಚಾರಧಾರೆಗಳನ್ನ ಹೇಳಿದ್ರು ಶಂಕರಾಚಾರ್ಯರು ಬಂದ್ರು ಮಧ್ವಾಚಾರ್ಯರು ಬಂದ್ರು ರಾಮಾನುಜಾಚಾರ್ಯರು ಬಂದ್ರು ಗುರುನಾನಕರು ಬಂದ್ರು ಜ್ಞಾನೇಶ್ವರರು ಬಂದ್ರು ಬಸವೇಶ್ವರರು ಬಂದ್ರು ಆಯಾಯ ಕಾಲಘಟ್ಟದಲ್ಲಿ ಅವರವರ ವಿಚಾರಗಳನ್ನ ಆಯಾ ಸಂದರ್ಭದಲ್ಲಿ ಹೇಳಿದ್ರು ಅವುಗಳು ಪಥಗಳಾಗಿ ಆಮೇಲೆ ಅವುಗಳು ಒಂದು ದೊಡ್ಡ ಸಂಸ್ಥೆಗಳಾಗಿ ಕೆಲವರು ಅವುಗಳನ್ನ ಧರ್ಮ ಅಂತ ಕರೆದ್ರು ಬಸವನ ಹೇಳ್ತಾರೆ ದಯವೇ ಧರ್ಮದ ಮೂಲವಯ್ಯ ಅಂತ ಅದನ್ನು ನಾವೆಲ್ಲರೂ ಅದನ್ನ ಆಚರಣೆ ಮಾಡ್ಲಿಕ್ಕೆ ಶುರು ಮಾಡಿದಿವಿ ಕರ್ನಾಟಕದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಒಂದು ಹೊಸ ಜಗತ್ತಿಗೆ ಒಂದು ಹೊಸದನ್ನ ಕೊಟ್ಟರು ಅದು ವಿಜಯಪುರದ ಜಿಲ್ಲೆಯಲ್ಲಿ ಅಖಂಡ ವಿಜಯಪುರ ಜಿಲ್ಲೆಯಲ್ಲಿ ಅಂತ ಬಸವಣ್ಣನವರು ವಿಶ್ವಗುರು ಅಂತ ಕರಿತೀವಿ ನಾವು ಅವರನ್ನು ನಾವು ಒಂದು ಒಂದು ವ್ಯವಸ್ಥೆಗೆ ಸೀಮಿತ ಮಾಡೋದು ಬೇಡ ಅವ್ರ ವಿಚಾರಗಳನ್ನು ಬಸ್ವನ್ನ ಒಪ್ಪದವ್ರು ಯಾರೂ ಇಲ್ಲ ಎಲ್ಲರೂ ಬಸವಣ್ಣ ಅಪ್ಗೊಂಡ್ರು ಯಾಕಂದ್ರ ಹನ್ನೆರಡನೇ ಶತಮಾನದಲ್ಲಿ ಬಸ್ವನ್ನ ಎಲ್ಲರನ್ನ ಅಪ್ಕೊಂಡ ಅದಕ್ಕೆ ಇವತ್ತು ಇಡೀ ಜಗತ್ತು ಬಸವಣ್ಣ ಅಪ್ಗೊಂಡದ ಒಪ್ಗೊಂಡದ ಅಂತ ಬಸವಣ್ಣನವರನ್ನ ನಾವು ವಿಶ್ವ ಗುರು ಅಂತ ಕರಿತೀವಿ ಅದಕ್ಕೆ ಇವತ್ತು ಲಂಡನ್ ಥೇಮ್ಸ್ ನದಿಯ ತಟದಲ್ಲಿ ಜಗತ್ತಿನ ಅತ್ಯಂತ ಪುರಾತನವಾಗಿರುವಂತಹ ಏನು ಥೇಮ್ಸ್ ರಿವರ್ ಇದೆ ಆ ನದಿಯ ತಟದಲ್ಲಿ ಬಸವನ ಕುಳಿತಿದ್ದಾನೆ ಇವತ್ತು ಜಗತ್ತಿನ ಎಲ್ಲಾ ಭಾಗಗಳಲ್ಲಿ ಬಸವನ ಇವ ನಮ್ಮವ ಇವ ನಮ್ಮವ ಅಂತಂದರೆ ಇವತ್ತು ಭಾರತ ಮಂಟಪ ಅಂತ ಹೇಳಿ ದೆಹಲಿಯಲ್ಲಿ ನರೇಂದ್ರ ಮೋದಿಜಿ ಅವರು ಮಾಡಿದ್ರು ಅದಕ್ಕೆ ಮೂಲ ಪ್ರೇರಣೆ ಬಸವಾದಿ ಶರಣರ ಅನುಭವ ಮಂಟಪ ಹಾಗಾಗಿ ನಾವೆಲ್ಲ ಬಸವನ್ ಹೇಳಿದ್ದು ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಅಂದಿದ್ದು ಇವ ನಾರವ ಇವ ನಾರವ ಇವ ನಾರವ ಅನ್ಲಿಕ್ಕೆ ಹೋಗ್ಬೇಡ್ರಿ ನಾವೆಲ್ಲ ಒಂದಾಗಿ ಹೋಗೋಣ ನಾವೆಲ್ಲ ಹಿಂದೂಗಳು ನಿಮ್ಮ ಆಚರಣೆಗಳು ನಿಮ್ಮ ವಿಚಾರಗಳಿದ್ರೆ ಅವೆಲ್ಲಾ ನಿಮ್ಮ ವ್ಯವಸ್ಥೆಯಲ್ಲಿ ಇರ್ಲಿ ನಾವು ಮತ್ತೊಬ್ಬರು ತನ್ನ ಬಣ್ಣಿಸಬೇಡ ಇದ್ರು ಹಳಿಯಲು ಬೇಡ ಅಂತ ನಾವು ಏನ್ ಹೇಳುದಂತಂದ್ರೆ ಯಾವ್ದೋ ಒಂದು ಧರ್ಮದ ಆಚರಣೆಗಳಿದಾವೆ ಯಾರೋ ಒಂದು ಯಾರು ರಾಮಾನುಜಾಚಾರ್ಯ ಫಾಲೋ ಮಾಡ್ತಾ ಇದ್ದಾರೆ ಯಾರು ಶಂಕರಾಚಾರ್ಯನ ಫಾಲೋ ಮಾಡ್ತಾ ಇದಾರೆ ಯಾರು ಮಧ್ವಾಚಾರ್ಯ ಫಾಲೋ ಮಾಡ್ತಾ ಇದ್ದಾರೆ ಇನ್ನು ಇನ್ಯಾವುದೋ ಒಬ್ಬ ಮಹಾನ್ ಶ್ರೇಷ್ಠ ಸಂತರನ ಫಾಲೋ ಮಾಡ್ತಾ ಇದಾರೆ ಅವರೇ ಶ್ರೇಷ್ಠ ಅವ್ರು ಶ್ರೇಷ್ಠ ಅಲ್ಲ ನಾವೇ ಶ್ರೇಷ್ಠ ಅಂತ ಹೇಳಿ ಮತ್ತೊಬ್ಬರನ್ನ ದೂಷಿಸಬೇಡ ಬೇಡ ಮತ್ತೊಂದು ಧರ್ಮಗಳನ್ನ ಮತ್ತೊಂದು ಧರ್ಮದ ಭಾವನೆಗಳನ್ನು ಆಚರಣೆಗಳನ್ನು ನಾವು ಟೀಕೆ ಟಿಪ್ಪಣೆ ಮಾಡದೆ ಹೇಗೆ ನಮ್ಮ ತತ್ವ ಶ್ರೇಷ್ಠವಾಗಿರುವಂಥದ್ದು ಆ ಆಚರಣೆಗಳನ್ನ ನಾವು ಮಾಡಬೇಕು ನಮ್ಮ ಅಷ್ಟಾವರ್ಣಗಳನ್ನು ಇನ್ನೂ ತುಂಬಾ ಅದ್ಭುತವಾಗಿ ನಾವು ಹೇಳಬೇಕು ಪಂಚಾಚಾರಗಳ ಬಗ್ಗೆ ಹೇಳಬೇಕು ಷಟಸ್ಥಳ ಬಗ್ಗೆ ನಾವು ಮಾತಾಡಬೇಕು ಅದನ್ನು ಬಿಟ್ಟು ಒಂದು ಧರ್ಮದ ಆಚರಣೆಗಳನ್ನ ಅವುಗಳನ್ನ ಕೀಳಾಗಿ ನೋಡುವಂತಹ ಭಾವನೆ ಒಳಿತಲ್ಲ ಬಸವಣ್ಣವರ ಏಳ್ನೂರ ಎಪ್ಪತ್ತು ಅಮರಗನಗಳ ಅದ್ಭುತವಾಗಿರುವಂತಹ ಶರಣ ಚರಿತಾಮೃತ ಇದೆ ಆ ಶರಿ ಶರಣ ಚರಿತಾಮೃತ ಕಥೆಗಳನ್ನ ಕಾದಂಬರಿಗಳನ್ನ ಜನಗಳಿಗೆ ನಾವು ತಿಳಿಸ್ಬೇಕು ಅದನ್ನು ಬಿಟ್ಟು ಮತ್ತೊಂದು ತತ್ವಗಳನ್ನ ಡಿಗ್ರೇಡ್ ಮಾಡಿದ್ರೆ ನಾವು ಅಪ್ಗ್ರೇಡ್ ಆಗಲ್ಲ ನಾವು ಅಪ್ಗ್ರೇಡ್ ಆಗ್ಬೇಕಂದ್ರೆ ಅಪ್ಡೇಟ್ ಆಗ್ಬೇಕು ಅಂತಂದ್ರೆ ನಾವು ಬಸವಣ್ಣವ್ರ ವಿಚಾರಗಳನ್ನ ಅಪ್ಡೇಟ್ ಆಗಿ ಅಪ್ಡೇಟ್ ವರ್ಷನ್ ನಲ್ಲಿ ನಾವು ಹೇಳಬೇಕು ನೆಲ ಒಂದೇ ಹೊಲಗೇರಿ ಶಿವಾಲಯಕ್ಕೆ ಬಸವಣ್ಣನವರು ಕುಲ ಒಂದೇ ತನ್ನ ತಾ ನರಿದಂಗೆ ಅಂತಂದ್ರು ಜಲ ಒಂದೇ ಶೌಚಾಚಮನಕ್ಕೆ ಅಂತಂದ್ರು ನೀರ್ ಒಂದ ಆದ ನೀರು ಈ ನೀರ್ ಅಂತ ಏನಿಲ್ಲ ನೀರ್ ಒಂದ ಅದು ಕುಡಿಯಾಕ ಉಪಯಿಸ್ತೀವಿ ತೊಳ್ಕೊಳಕ್ಕೆ ಉಪಯಸ್ತೀವಿ ನೆಲ ಒಂದ ದೇವಸ್ಥಾನಕ್ಕೂ ಮತ್ತೊಂದಕ್ಕೂ ಹೋಗಕ ಅದ ಒಂದ ಅದೆಲ್ಲ ಒಂದ ಕುಲ ಒಂದೇ ಎಲ್ಲರಿಗೆ ಆ ಕುಲ ಶ್ರೇಷ್ಠ ಈ ಕುಲ ತನ್ನ ತಾ ನರಿದ ಯಾರು ತನ್ನ ತಾನ ಅರ್ಕೊಂತಾನೆ ಅದೇ ತನ್ನ ಅಂತ ತಿಳಿದು ತಾನೇ ದೇವ ಅಪ್ರಮಾನ ಕೂರ್ಲ ಸಂಗಮ ಅಂತಂದ್ರು ಇದನ್ನೇ ವೇದಗಳಲ್ಲಿ ಹೇಳಿದೆ